ॐ श्री राघवेन्द्राय नमः।
ಶ್ರೀ ಗುರುಭ್ಯೋ ನಮಃ. ಸ್ನೇಹಿತರೆ, Raghavendra ಸ್ವಾಮಿಗಳ ಒಂದು ಅತ್ಯದ್ಭುತವಾದ ಪವಾಡದ ಮಾಹಿತಿಯನ್ನು ನಮ್ಮ ಗುರು Raghavendra ಟಿವಿಲಿ ಇವತ್ತು ಹೊತ್ತು ತಂದಿದ್ದೀನಿ ಸ್ನೇಹಿತರೆ. ಸ್ನೇಹಿತರೆ, ರಾಯರನ್ನು ನಂಬಿದ್ರೆ ಮೋಸ ಇಲ್ಲ. rayaru ಯಾವುದೋ ಒಂದು ರೀತಿಯಲ್ಲಿ ನಮಗೆ ಜೀವನದಲ್ಲಿ ಪವಾಡವನ್ನು ಮಾಡೇ ಮಾಡ್ತಾರೆ ಅನ್ನೋದಕ್ಕೆ ಈ ಒಂದು ವಿಡಿಯೋನೇ ಸಾಕ್ಷಿ ಸ್ನೇಹಿತರೆ. ಸ್ನೇಹಿತರೆ, ಈ ಒಂದು ಘಟನೆ ನಡೆದಿರುವಂಥದ್ದು ಚಾಮರಾಜನಗರ ಜಿಲ್ಲೆಯಲ್ಲಿ. ಅವರ ಹೆಸರು ನಿತಿನ್ ಅಂತ ಹೇಳಿಬಿಟ್ಟು ಅವರು ಜೀವನದಲ್ಲಿ ತುಂಬ ಕಷ್ಟಪಟ್ಟು ಮೇಲೆ ಬಂದಂತಹ ವ್ಯಕ್ತಿ ಸ್ನೇಹಿತರೆ. ಅವರ ತಂದೆ ತಾಯಿ ಕೂಲಿ ಮಾಡಿಕೊಂಡು ಮಗನನ್ನು ಒಂದು ಓದಿಸಿರೋಂಥ ಒಂದು ಶ್ರಮಿಕ ಜೀವಿಗಳು ಅಂತಲೇ ಹೇಳ್ಬೋದು ಸ್ನೇಹಿತರೆ. ಅವರು ಸಾಕಷ್ಟು ಕಷ್ಟಪಟ್ಟು ಏನಿದೆ ಒಂದು ಒಳ್ಳೆಯ ಉದ್ಯೋಗವನ್ನು ಕೂಡ ನಿತಿನ್ ಅವರು ಇಟ್ಕೊಂಡಿರ್ತಾರೆ. ಅವರಿಗೆ ಬರುವಂತಹ ಏನಿದೆ ಸುಮಾರು 70ರಷ್ಟು ಭಾಗ ಹಣವನ್ನು ಒಂದು ಕಂಪ್ನಿಯಲ್ಲಿ ಹೂಡಿಕೆ ಮಾಡ್ತಿರ್ತಾರೆ. ಅಂದರೆ ಈ ರೀತಿ ಚಿಟ್ ಫಂಡ್ ಅನ್ನೋ ರೀತಿಯಲ್ಲಿ ಒಂದು ಹೂಡಿಕೆ ಮಾಡ್ತಾ ಇರ್ತಾರಂತೆ. ಅವರಿಗೆ ಜೀವನದಲ್ಲಿ ಸಾಕಷ್ಟು ಆಸೆಗಳಿರುತ್ತೆ. ಬಾಡಿಗೆ ಮನೆಯಿಂದ ಹೊರಗಡೆ ಬರಬೇಕು, ಒಂದೊಳ್ಳೆಯ ಏನಿದೆ ಕಾರ್ ತೊಗೊಬೇಕು, ಒಂದೊಳ್ಳೆಯ ಮನೇನ ಕಟ್ಟಬೇಕು, ಹಾಗೆ ತಂದೆ ತಾಯಿಯನ್ನು ಚೆನ್ನಾಗಿ ನೋಡ್ಕೊಬೇಕು. ಇಷ್ಟು ದಿನ ನಾನು ಅವ್ರಿಗೆ ಹೊರೆ ಆಗಿದ್ದೆ, ಇನ್ಮೇಲಿಂದ ನಾನು ಅವ್ರಿಗೆ ಹೊರೆ ಆಗಬಾರ್ದು, ಇನ್ನು ಎಲ್ಲ ಜೀವನ ಚೆನ್ನಾಗಿರಬೇಕು ಅಂತ ಹೇಳ್ಬಿಟ್ಟು ಅವರ ಪ್ಲ್ಯಾನಿಂಗ್ ಸಾಕಷ್ಟು ಇರುತ್ತಂತೆ ಸ್ನೇಹಿತರೆ. ಹೀಗೆ ಸ್ನೇಹಿತರೆ, ಜೀವನ ಸಾಕ್ತಾ ತುಂಬ ಅತ್ಯದ್ಭುತವಾಗಿ ಇರುತ್ತೆ. ಇವರು ಈ ಹಿಂದೆ ಸುಮಾರು ವರ್ಷಗಳ ಹಿಂದೆ ಇವರ ಒಬ್ಬರು ಸ್ನೇಹಿತರ ಒಂದು ತಂದೆ ಹತ್ರ ಏನಿದೆ ಹಣವನ್ನು ಇಸ್ಕೊಂಡಿರ್ತಾರೆ, ಇವರ ವಿದ್ಯಾಭ್ಯಾಸಕ್ಕೆ ಅಂತ ಹೇಳ್ಬಿಟ್ಟು ಇಸ್ಕೊಂಡಿರ್ತಾರೆ. ಅವರು ಅದನ್ನು ಕೇಳಿರಲ್ಲ 1 ಲಕ್ಷ ರೂಪಾಯಿನ. ಆದರೆ ಆ ವ್ಯಕ್ತಿ ಏನಿದ್ದಾರೆ ಇವಾಗ ಹಾಸ್ಪಿಟಲೈಸ್ಡ್ ಆಗಿರ್ತಾರೆ. ಇವರು 1 ಲಕ್ಷ ರೂಪಾಯಿನ ಕೊಡಲೇಬೇಕಾದಂತಹ ಸಮಯ ಮತ್ತು ಜವಾಬ್ದಾರಿ ನಿತಿನ್ ಅವರಿಗೆ ಬಂದ್ಬಿಡುತ್ತೆ. ಇವರ ಒಂದು ಋಣವನ್ನು ತೀರಿಸ್ಕೊಳ್ಳಬೇಕು. ಯಾಕಂದರೆ ಯಾರು ಕೇಳಿರಲಿಲ್ಲ ಇಷ್ಟು ದಿವಸ, ಅವ್ರ ಪಾಪ ಎಲ್ಲ ಅವ್ರಿಗೆ ಹೆಲ್ಪ್ ಮಾಡಿದರು. ಆದರೆ ಇವತ್ತು ನಮ್ಮ ಹತ್ರ ಹಣ ಇಲ್ಲ, 1 ಲಕ್ಷ ರೂಪಾಯಿ ಅರ್ಜೆಂಟಾಗಿ ಬೇಕಾಗಿದೆ, ಒಂದು ಯಾವುದೋ ಒಂದು ದೊಡ್ಡ ಸಮಸ್ಯೆಯಲ್ಲಿ ಸಿಗಾಕೊಂಡಿದ್ದೀವಿ ಅಂತ ಹೇಳ್ಬಿಟ್ಟು ಇವರಿಗೆ ಕರೆ ಬರುತ್ತೆ, ಅವರ ಸ್ನೇಹಿತರ ಕಡೆಯಿಂದ ಕರೆ ಬರುತ್ತೆ, ಕೊಡಲೇಬೇಕಾದಂತಹ ಪರಿಸ್ಥಿತಿ ಬರುತ್ತೆ. ಆಗ ಇವ್ರು ಏನು ಮಾಡ್ತಾರೆ, ಇವರು ಯಾವುದೋ ಒಂದು ಚಿಟ್ ಫಂಡ್ ಈ ಥರ ಎಲ್ಲ ಹಾಕಿರ್ತಾರಲ್ಲ, ಅಲ್ಲಿ ಹೋಗಿ ಅವರ ಹಣವನ್ನು ತೆಗೆದುಕೊಳ್ಳಿಕ್ಕೆ ಅಂತ ಹೇಳ್ಬಿಟ್ಟು ಆ ಮರುದಿನ ಏನಿದೆ, ಅವತ್ತಿನ ರಾತ್ರಿ ಕರೆ ಬಂತಲ್ಲ, ಮರುದಿನ ಏನಿದೆ ಅವರು ಹೋಗ್ಲಿಕ್ಕೆ ಹೋಗ್ತಾರೆ. ಇವ್ರಿಗೆ ಅವತ್ತೊಂದು ನಿಜವಾಗ್ಲೂ ಒಂದು ಅಚ್ಚರಿಯ ಒಂದು ಬೆಳವಣಿಗೆ ಎಲ್ಲ ಆಗಿರುತ್ತೆ. ಏನಪ್ಪಾ ಅಂತಂದರೆ ಆ ಒಂದು ಕಂಪ್ನಿನೇ ಇರೋದಿಲ್ಲ. ಅಂದರೆ ಯಾರು ಆ ವ್ಯಕ್ತಿಗೆ ದುಡ್ಡು ಕೊಡ್ತಿರ್ತಾರಲ್ಲ ಚಿಟ್ ಫಂಡ್ ಅಂತ ಹೇಳ್ಬಿಟ್ಟು ಆ ವ್ಯಕ್ತಿ ದುಡ್ಡು ಕಲೆಕ್ಟ್ ಮಾಡ್ತಿರ್ತಾರಲ್ಲ ಚೀಟಿ ದುಡ್ಡು, ಆ ವ್ಯಕ್ತಿನೇ ಇರೋದಿಲ್ವಂತೆ. ಅಲ್ಲಿ ಹೋದರೆ ಸುಮಾರು ನೂರಾರು ಜನ ನಿಂತ್ಕೊಂಡು ಅವ್ರ ಮನೆ ಮುಂದೆ ಗಲಾಟೆ ಮಾಡ್ತಾ ಇದ್ದಾರಂತೆ. ಏನೋ ಒಂದು ರೀತಿಯಲ್ಲಿ ಒಂದು ಅಹಿತಕರ ಘಟನೆ ನಡೆದೋಗಿದೆ ಅನ್ನೋದು ಇವರಿಗೆ ಆಗಲೇ ಅರ್ಥ ಆಗೋಗುತ್ತೆ. ಅಲ್ಲಿ ಹೋಗಿ ಕೇಳ್ತಾರೆ, ಏನಾಯಿತು ಏನಾಯಿತು ಅಂತ. ಇಲ್ಲ, ಈ ರೀತಿ ದುಡ್ಡು ತೊಗೊಂಡಿರೋ ವ್ಯಕ್ತಿ ಏನಿದೆ ಹೊರಟೋಗಿದ್ದಾನೆ, ಆ ವ್ಯಕ್ತಿ ಇಲ್ಲ, ಎಲ್ಲ ತೊಗೊಂಡು ಹೊರಟೋಗಿದ್ದಾನೆ ಅನ್ನೋ ರೀತಿಯಲ್ಲಿ ಇವರಿಗೆ ನಿಜವಾಗ್ಲೂ ಒಂದು ಏನಿದೆ ಬೆಟ್ಟನೇ ತಲೆ ಮೇಲೆ ಕುಸಿದಂತಹ ಒಂದು ದುಸ್ಥಿತಿ ಅಲ್ಲಿಗೆ ನಿರ್ಮಾಣ ಆಗ್ಬಿಡುತ್ತೆ. ಅಯ್ಯೋ, ನಾನು ಏನು ಕಷ್ಟಪಟ್ಟು ಕೂಡಿಟ್ಟು ಈ ವ್ಯಕ್ತಿ ಕೈಗೆ ತೊಗೊಂಬಂದು ಕೊಟ್ಟೆ, ಏನೋ ಹಣ ಡಬಲ್ ಬರುತ್ತೆ, ಹಾಗೆ ಬರುತ್ತೆ, ಹೀಗೆ ಬರುತ್ತೆ ಅಂತ ನೋಡಿದ್ರೆ ಎಲ್ಲ ಹೊರಟೋಯ್ತಲ್ಲಪ್ಪ ದೇವರೇ ಅಂತ ಹೇಳ್ಬಿಟ್ಟು ಬಿಕ್ಕಿ ಬಿಕ್ಕಿ ಅಳ್ಕೊಂಡು ಕೂತ್ಕೊಂಡ್ಬಿಡ್ತಾರೆ, ರೋಡಲ್ಲೇ ಒದ್ದಾಡ್ಬಿಡ್ತಾರಂತೆ. ಅಷ್ಟು ಇವ್ರಿಗಿದಾಗುತ್ತೆ. ಯಾಕಂತಂದರೆ ಸ್ನೇಹಿತರೆ, ಕಷ್ಟಪಟ್ಟು ದುಡಿದಂಥ ಒಂದೊಂದು ರೂಪಾಯಿ ಹಣ ಇದೆಯಲ್ಲ, ಅದು ಕಳ್ಕೊಂಡಾಗ ಆ ವ್ಯಕ್ತಿಗೆ ಮಾತ್ರ ಗೊತ್ತು.
ಯಾರ್ದೋ ತೊಗೊಂಡೋಗಿ ಹಿಂಗೆ ಕೈಗಿಟ್ಟು ಅವ್ನು ಯಾರೋ ತೊಗೊಂಡೋದ್ರೆ ಸ್ನೇಹಿತರಿಗೆ ಎಷ್ಟು ಬೇಜಾರಾಗಿರ್ಬೇಡ ಹೇಳಿ ಅಲ್ವಾ? ನಾನು ಅದಕ್ಕೆ ಪ್ರತಿ ಸತಿ ಹೇಳ್ತಾ ಇರ್ತೇನೆ, ನಿಮಗೆ 10 ಅಲ್ಲ 100 ರೂಪಾಯಿ ಕಡಿಮೆ ಬರಲಿ ಸ್ನೇಹಿತರೆ, ತೊಗೊಂಡೋಗಿ ನಿಮ್ಮ ಹಣವನ್ನು ಒಂದು ದೊಡ್ಡ ಪ್ರತಿಷ್ಠಿತ ಬ್ಯಾಂಕ್ಗಳಲ್ಲಿ ಮಾತ್ರ ಇಡಿ ಅಂತ. ಯಾರ್ದೋ ಕೈಗೆ ಚೀಟಿ ಹಾಕ್ತೀನಿ, ಇನ್ಯಾರ್ದೋ ಕೈಗೆ ಕೊಟ್ಟು. ಈಗ ವಿಡಿಯೋ ನೋಡ್ತಾ ಇದ್ರಲ್ಲ, ನಿಮ್ಮಲ್ಲಿ ಸಾಕಷ್ಟು ಜನ 80% ಜನಕ್ಕೆ ಈ ಸಮಸ್ಯೆ ಆಗಿರುತ್ತೆ. ದುಡ್ಡಿನ ವಿಷಯದಲ್ಲಿ ಕೊಟ್ಟು ಏನಿದೆ ನೀವು ಸಿಗಾಕೊಂಡಿರ್ತೀರ. ಇಂತಹ ಸಮಸ್ಯೆಗಳು ನಿಮಗೂ ಕೂಡ ಬಂದಿರ್ಬೋದು ಸ್ನೇಹಿತರೆ. ಸ್ನೇಹಿತರೆ, ಹೀಗಾದಾಗ ಅವ್ರು ಏನು ಮಾಡ್ತಾರಪ್ಪ ಅಂತಂದರೆ, ಸಾಕಷ್ಟು ಜನ ಸ್ನೇಹಿತರಿಗೆ ಫೋನ್ ಮಾಡ್ತಾರೆ. ಫೋನ್ ಮಾಡಿ ಕೇಳ್ತಾರೆ, ಇಲ್ಲ ಒಂದು ಸ್ವಲ್ಪ ಅಮೌಂಟ್ ಬೇಕಾಗಿದೆ, 1 ಲಕ್ಷ ರೂಪಾಯಿ, ತುಂಬ ಒಂದು ಸಮಸ್ಯೆಯಲ್ಲಿ ಸಿಗಾಕೊಂಡ್ಬಿಟ್ಟಿದ್ದೀನಿ, ನಾನು ಯಾರಿಗೋ ಕೊಡಬೇಕಿದೆ, ಅವ್ರಿಗೇನೋ ಆಪ್ರೇಷನ್ ನಡಿಬೇಕಿದೆ, ಹಾಸ್ಪಿಟ್ಲಲ್ಲಿದ್ದಾರೆ, ನಮ್ಮವ್ರಿಗೆ ಬೇಕಾಗಿದೆ ಅಂತ ಹೇಳ್ಬಿಟ್ಟು ಕೇಳ್ಕೊಳ್ತಾರೆ. ಯಾವ ಸ್ನೇಹಿತ ಕೂಡ ಇವರಿಗೆ ಸಹಾಯಕ್ಕೆ ಮುಂದೆ ಬರೋದಿಲ್ಲ. ಇವ್ರ ಹತ್ರ ಹಣ ಇದ್ದಾಗ ಚೆನ್ನಾಗಿ ಕಿತ್ಕೊಂಡಿರ್ತಾರೆ, ಚೆನ್ನಾಗಿ ತಿಂದಿರ್ತಾರೆ, ಹೋಟ್ಲಿಗೆ ಹೋಗಿರ್ತಾರೆ, ಎಲ್ಲ ಮಾಡಿರ್ತಾರಂತೆ. ಆದರೆ ಇವರಿಗೆ ಕಷ್ಟ ಅಂತ ಬಂದಾಗ ಯಾರು ಕೂಡ 5 ನಿಮಿಷದ ಮೇಲೆ ಇವ್ರ ಹತ್ರ ಮಾತಾಡಿಲ್ಲ. ಇಲ್ಲ ನನಗೆ ಅದಿದೆ, ನನಗೆ ಈ ಪ್ರಾಬ್ಲಮ್ ಇದೆ, ಹಂಗಿದೆ ಹಿಂಗಿದೆ ಅಂತ ಹೇಳ್ಬಿಟ್ಟು ಎಲ್ಲರೂ ಕೂಡ ಇವರಿಗೆ ಕೈ ಕೊಟ್ಬಿಡ್ತಾರೆ. ಇವ್ರಿಗೆ ಹೆಂಗಾಗ್ಬಿಡುತ್ತಪ್ಪ ಅಂತಂದರೆ, ನಾನು ಕೂಡಿಟ್ಟಿರುವಂಥ ಲಕ್ಷಾಂತರ ರೂಪಾಯಿ ಹಣ ಇದೆ, ಆದರೆ ಅದನ್ನು ತೊಗೊಳ್ಳಿಕ್ಕಾಗ್ತಾ ಇಲ್ಲ, ಯಾರೋ ವ್ಯಕ್ತಿ ತೊಗೊಂಡು ಹೊರಟೋಗಿದ್ದಾನೆ, ಏನು ಮಾಡಲಿ ಏನು ಮಾಡಲಿ ಅಂತ ಹೇಳ್ಬಿಟ್ಟು. ಹೀಗೆ ಆವತ್ತಿನ ಸಂಜೆ ಏನು ಮಾಡ್ತಾರೆ ಇವರು, ರಾಯರ ಮಠಕ್ಕೆ ಹೋಗಿ ಕೂತ್ಕೊಂಡು ತುಂಬ ಹತ್ತು ಬಿಡ್ತಾರಂತೆ. ಯಾಕಂದರೆ ಅಳು ಆಟೋಮೆಟಿಕ್ಲಿ ಬಂದ್ಬಿಡುತ್ತೆ. ಅಷ್ಟೊಂದು ಹಣ ಕಳ್ಕೊಂಬಿಟ್ರೆ, ಕಷ್ಟಪಟ್ಟು ಶ್ರಮ ಹಾಕಿದಂತಹ ಒಂದು ಹಣ ಕಳ್ಕೊಂಬಿಟ್ರೆ ಆಟೋಮೆಟಿಕ್ಲಿ ಬಂದ್ಬಿಡುತ್ತೆ ಕಣ್ಣೀರು, ಯಾವುದೇ ವ್ಯಕ್ತಿಗಾಗಲಿ ಬರುತ್ತೆ. ಅಂತಹ ಮನಸ್ಥಿತಿ, ಅಂತಹ ದುಸ್ಥಿತಿ ಅವತ್ತಲ್ಲಿ ನಿರ್ಮಾಣ ಆಗೋಗಿತ್ತು. ನಂತರ ಏನಾಗುತ್ತೆ, ರಾಯರ ಕೇಳ್ಕೊಂಡು ಬರ್ತಾರೆ. ಅವತ್ತಿನ ರಾತ್ರಿ ಇವರಿಗೆ ಒಂದು ಸೂಚನೆ ಬರುತ್ತೆ ಕನಸಿನಲ್ಲಿ, ಯಾರೋ ಗೊತ್ತಿಲ್ವಂತೆ ಸ್ನೇಹಿತರೆ, ಒಂದು ಅಶ್ರೀರವಾಣಿ ಟೈಪು. ಇವರಿಗೆ ಏನು ಅನ್ಕೊಂತಾರೆ, ಇವರು ಭ್ರಮೆ ಅನ್ಕೊಂತಾರೆ, ನಾನಿದ್ದೀನಿ ಎಲ್ಲ ಸರಿ ಹೋಗುತ್ತೆ, ಏನಾಗಲ್ಲ ಅನ್ನೋ ರೀತಿಯಲ್ಲಿ ಬರುತ್ತಂತೆ. ಇವರು ಬಿಡು, ನನ್ನ ಒಂದು ಈ ಒಂದೇನು ಅಳ್ತಾ ಇದ್ದೀನಿ, ತುಂಬ ಏನಿದೆ, ನಾನು ತುಂಬ ಕಷ್ಟದಲ್ಲಿದ್ದೀನಲ್ಲ, ನನಗೆ ಆಟೋಮೆಟಿಕ್ಲಿ ಆ ರೀತಿ ಭ್ರಾಂತಿ ಆಗಿರಬೇಕು ಅಂತ ಹೇಳ್ಬಿಟ್ಟು ಇವರು ತಿಳ್ಕೊಳ್ತಾರೆ. ನಂತರ ಏನಾಗುತ್ತೆ, ಮರುದಿನ ಬೆಳಗ್ಗೆ ಕೂಡ ಆಫೀಸ್ನಲ್ಲಾಗಿರಬಹುದು, ಈ ರೀತಿ ಕೊಲೀಗ್ಸ್ನ ತುಂಬ ಜನನ ಕೇಳ್ತಾರೆ, ಹಣ ಬೇಕಾಗಿದೆ ಹಾಗೆ ಹೀಗೆ ಅಂತೆಲ್ಲ ಕೂಡ. ಸೊ ಸುಮಾರು ಜನರ ಹತ್ರ ಕೇಳಿದ್ರು ಕೂಡ ಏನೋ ಒಂದು 2,000 3,000 ಆದರೆ ಅಡ್ಜಸ್ಟ್ ಮಾಡ್ತೀವಿ, 50,000 20,000, ಒಬ್ಬೊಬ್ಬರು 10,000 20-20,000 ಹಾಕ್ಕೊಡ್ತೀವಿ ಅಂದ್ರೆ ಇಲ್ಲ ನನ್ನ ಕೈಲಿ ಆಗಲ್ಲ ಅಂತಾರಂತೆ. ಕೊನೆಗೆ ಏನಪ್ಪ ಆಗುತ್ತೆ ಅಂತಂದರೆ, ಅವತ್ತಿನ ಸಂಜೆ ಅವರ ಲೈಫ್ನಲ್ಲಿ ಒಂದು ಮೆರಾಕಲ್ ನಡೆಯುತ್ತೆ. ಇವರ ತಂದೆಯ ಒಬ್ಬರು ಏನಿದ್ರೆ ನೆಂಟರು ಅಂತಲೇ ಹೇಳ್ಬೋದು, ಹಳೆಯ ಒಬ್ಬರು ಏನಿದ್ದಾರೆ ನೆಂಟರು ಏನಿದೆ, ತುಂಬ ದೂರದ ಒಂದು ಸಂಬಂಧಿ ಏನಿದೆ, ಅವ್ರು ಇವರಿಗೆ ಕರೆ ಮಾಡ್ತಾರೆ. ಕರೆ ಮಾಡಿಬಿಟ್ಟು, ಅಪ್ಪನ ಹತ್ರ ಮೊಬೈಲ್ ಇಲ್ವಲ್ಲ ಏನಿದೆ, ಆದ್ರಿಂದ ನಿನಗೆ ಕರೆ ಮಾಡಿದೆ, ಹೇಗಿದ್ದಾರೆ ತಂದೆ ತಾಯಿ ಅಂತ ಹೇಳ್ಬಿಟ್ಟು ಹೀಗೆ ಇದು ಮಾಡ್ತಾರೆ. ಅವರು ಏನಕ್ಕೆ ಕರೆ ಮಾಡಿರ್ತಾರೆ ಇವರಿಗೆ ಅಂತಂದರೆ, ಒಂದು ಅವರ ಒಂದು ಮಗಳ ಒಂದು ವಿವಾಹಕ್ಕೆ ಇವರಿಗೆ ಆಹ್ವಾನ ಕೊಡಬೇಕು ಊರಿಗೆ. ಸೊ ಇವರು ದೂರ ಇದ್ದಾರೆ, ಬರೋದಕ್ಕಾಗೋದಿಲ್ಲ. ಆ ಕಾರಣದಿಂದ ಏನಿದೆ, ಫೋನ್ನಲ್ಲೇ ನಾನು ಕರೀತಾ ಇದ್ದೀನಿ ಅನ್ನೋ ರೀತಿಲಿ ಇವ್ರಿಗೆ ಇದು ಮಾಡ್ತಾರೆ. ಇವ್ರು ನಿತಿನ್ ಅವ್ರು ಏನಿದ್ದಾರೆ, ಸರಿ ಆಯಿತು ಬರೋಣ, ಸಂತೋಷ, ಹಾಗೆ ಹೀಗೆ ಅಂತೆಲ್ಲ ಹೇಳ್ಬಿಟ್ಟು ಇದು ಮಾಡ್ತಾರೆ. ಪರಿಚಯ ಮಾಡ್ಕೊಂಡೆಲ್ಲ ಚೆನ್ನಾಗಿ ಮಾತಾಡ್ಕೊಂಡಿರ್ತಾರೆ.
ಆಮೇಲೆ ಇವರ ಒಂದು ಅಳುವ ಧ್ವನಿ ಏನಿದೆ ಅಂದರೆ ಇವರ ಒಂದು ವಾಯ್ಸ್ ಕೇಳಿ ಅವರಿಗೆ ಅರ್ಥ ಆಗುತ್ತಂತೆ ಆ ವ್ಯಕ್ತಿಗೆ, ಯಾಕೆ ನೀನು ಇಷ್ಟೊಂದು ಇದಾಗಿದೆಯಾ, ಮಂಕಾಗಿದೆಯಪ್ಪ, ಏನಾಯಿತು, ಏನು ಸಮಾಚಾರ, ಈಗ ಏನು ಮಾಡ್ಕೊಂಡಿದ್ಯಾ, ಸೊ ಏನು ಅಂತ. ಇವನಿಗೆ ತಡ್ಕೊಳಕ್ಕಾಗೋದಿಲ್ಲ. ಯಾಕಂದರೆ ನಿತಿನ್ಗೆ ಯಾರಿಗೂ ಕೂಡ ಹೇಳ್ಕೊಳ್ಳಾರ್ದಂತಹ ಒಂದು ಸ್ಥಿತಿಯಲ್ಲಿ ನಿರ್ಮಾಣ ಆಗ್ಬಿಟ್ಟಿತ್ತು. ಯಾರಿಗೂ ಕೂಡ ಹೇಳ್ಕೊಂಡ್ರೆ ಒಂದಷ್ಟು ರಿಲೀಫ್ ಆಗುತ್ತೆ ಅನ್ನೋ ಒಂದು ಮನೋಭಾವ. ಅರ್ಜೆಂಟಾಗಿ 1 ಲಕ್ಷ ರೂಪಾಯಿ ಬೇಕಿದೆ, ಸಿಗಾಕೊಂಬಿಟ್ಟಿದ್ದೀನಿ ಈ ರೀತಿ, ನಂದು ಈ ರೀತಿ ಹಣ ಇತ್ತು, ಯಾರೋ ತೊಗೊಂಡು ಏನಿದೆ ಚೀಟಿ ಮಾಡ್ತೀನಿ ಅಂತ ಹೇಳ್ಬಿಟ್ಟು ಅವ್ನ ಕೈ ಕೊಟ್ಬಿಟ್ಟೆ, ಆ ಹಣದ ಆಮಿಷಕ್ಕೆ ಏನಿದೆ ನಾನು ಬಲಿಯಾಗ್ಬಿಟ್ಟೆ, ಅವ್ನು ತೊಗೊಂಡು ಹೋಗ್ಬಿಟ್ಟ. ಸೊ ಇವಾಗ ನಾನು ಯಾರಿಗೋ ಒಬ್ಬರಿಗೆ ಕೊಡಬೇಕು 1 ಲಕ್ಷ ರೂಪಾಯಿ ಅಂತ ಹೇಳ್ಬಿಟ್ಟು ಆ ವ್ಯಕ್ತಿ ಇದ್ರಲ್ಲ, ಫೋನ್ ಮಾಡಿದ್ರಲ್ಲ, ನನಗೂ ಕೂಡ ಇವಾಗ ಏನಿದೆ ಮದುವೆ ಖರ್ಚು ಏನಿದೆ ಜಾಸ್ತಿ ಇದೆ, ಆದರೂ ಕೂಡ ನಿತಿನ್ ಪರವಾಗಿಲ್ಲ, ನಾನು ನಿನಗೇನಿದೆ 1 ಲಕ್ಷ ರೂಪಾಯಿನ ನಾನು ನಿನಗೆ ನೆಫ್ಟ್ ಮಾಡ್ತೀನಿ, ಅಂದರೆ ಅಮೌಂಟ್ನ ಕಳಿಸ್ಕೊಡ್ತೀನಿ ಬ್ಯಾಂಕಿಂಗ್ ಮುಖಾಂತರ, ನಿನ್ನ ಬ್ಯಾಂಕಿನ ಡೀಟೇಲ್ಸ್ ಏನಿದೆ ನನಗೆ ಕೊಡು, ನಿನಗೆ ಸಂಬಳ ಆದಾಗ ತಿಂಗಳ ತಿಂಗಳ ನನಗೆ ಸ್ವಲ್ಪ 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 ಹಣವನ್ನು ಕಟ್ಕೊಂಡು ಹೋಗು ಅಂತ ಒಂದು ಏನಿದ್ರೆ ಸೂಚನೆಯನ್ನು ಕೊಡ್ತಾರೆ. ಇದನ್ನು ಕೇಳಿದ್ಮೇಲೆ ಅವ್ರಿಗೆ ಸ್ವಲ್ಪ ನಿಟ್ಟುಸಿರು ಬಿಟ್ಟಂಗಾಗುತ್ತೆ. ಅಪ್ಪ ದೇವರೇ, ಗುರುರಾಯರೇ, ಯಾವುದೋ ಒಂದು ರೀತಿಯಲ್ಲಿ ಹಣ ಬರ್ತಿದೆಯಲ್ವೇನಪ್ಪ, ಸದ್ಯ ಅವ್ರಿಗೆ ಏನಿದೆ ಹಾಸ್ಪಿಟ್ಲ್ ಕಟ್ಬಿಡೋಣ ಹಣ ತಗೊಂಡು ಅನ್ನೋದು ಇವರಿಗೆ ಮನಸ್ಸಿಗೆ ಬರುತ್ತೆ. ಅದೇ ರೀತಿಯಲ್ಲಿ ಆ ವ್ಯಕ್ತಿ ಏನಿದಾರಲ್ಲ ಫೋನ್ ಮಾಡಿ ಇವರಿಗೆ ಹಣವನ್ನು ಕೊಡ್ತಾರೆ. ಇದನ್ನು ತೊಗೊಂಡೋಗಿ ಇವರು ಬ್ಯಾಂಕ್ ಇಂದ ಡ್ರಾ ಮಾಡ್ಕೊಂಬಂದು ಅದೇನಿದೆ ಹಾಸ್ಪಿಟ್ಲಿಗೆ ಕಟ್ಬಿಟ್ಟು ಅಲ್ಲೆಲ್ಲವೂ ಕೂಡ ಸುಸೂತ್ರವಾಗಿ ನಡೆಯುತ್ತಂತೆ. ಇದಾದ ಕೆಲವೇ ದಿನಗಳಲ್ಲೇನಿದೆ ಆ ವ್ಯಕ್ತಿ ಯಾರು ಹೊಡೋಗಿದ್ನಲ್ಲ ಅವನಿಗೇನಿದೆ ಪ್ರಾಪರ್ಟೀಸ್ ಎಲ್ಲ ತುಂಬ ಚೆನ್ನಾಗಿತ್ತಂತೆ, ಈ ಚಿಟ್ ಫಂಡ್ ಮಾಡಿ ಎಲ್ಲ ಇದು ಮಾಡ್ಕೊಂಡಿದ್ನಲ್ಲ ಅವನು ಸಿಕ್ಕಿ ಬೀಳ್ತಾನಂತೆ. ಅವನಿಂದ ಕೂಡ ಏನಿದೆ ಇವರಿಗೆ ಕೆಲವೇ ತಿಂಗಳುಗಳಲ್ಲಿ ಈ ರೀತಿ ಅವನು ಸಿಕ್ಕ ಕೆಲವು ದಿನಗಳ ನಂತರ ಕೆಲವು ತಿಂಗಳುಗಳಲ್ಲಿ ದುಡ್ಡು ಕೂಡ ಇವರಿಗೆ ರಿಕವರಿ ಆಗುತ್ತಂತೆ ಸ್ನೇಹಿತರೆ. ಆಮೇಲೆ ಈ ವ್ಯಕ್ತಿ ಹೇಳ್ಕೊಳ್ತಾರೆ, ಸರ್ ದಯವಿಟ್ಟು ಏನಿದೆ ಎಲ್ಲರಿಗೂ ಕೂಡ ಒಂದು ಮಾಹಿತಿಯನ್ನು ಕೊಡಿ, ಯಾವುದೇ ಕಾರಣಕ್ಕೂ ಕೂಡ ಏನಿದೆ ಚಿಕ್ಕ ಪುಟ್ಟ ಕಂಪ್ನಿಗಳಲ್ಲಾಗಿರ್ಬೋದು, ಯಾರೋ ದುಡ್ಡು ಕೊಡ್ತೀನಿ ಅಂದರೆ ಅಲ್ಲಿ ಇಡೋವಂಥದ್ದು, ಚೀಟಿ ಹಾಕುವಂಥದ್ದು ದಯವಿಟ್ಟು ಹೇಳಿ ಸಬ್ಸ್ಕ್ರೈಬರ್ಸ್ಗೆ ಮಾಡಬೇಡಿ ಅಂತ ಹೇಳ್ಬಿಟ್ಟು ಹೇಳ್ಕೊಳ್ತಾರೆ ಸ್ನೇಹಿತರೆ. ಆ ಗುರುರಾಯರೇ ನನ್ನ ಲೈಫ್ನಲ್ಲಿ ಬಂದು ಎರಡನೇ ಒಂದು ಜೀವನ ಅಂದರೆ ಸೆಕೆಂಡ್ ಲೈಫ್ ಕೊಟ್ಟಿದ್ದಾರೆ ನನಗೆ, ಇಲ್ಲಾಂದ್ರೆ ನಾನು ಸತ್ತೋಗ್ಬಿಡ್ತಾ ಇದ್ದೆ ಅನ್ನೋ ರೀತಿಯಲ್ಲಿ ಈ ವ್ಯಕ್ತಿ ಹೇಳ್ತಾರೆ. ಏನೂ ಇರಲಿಲ್ಲ, ಸ್ಯಾಲ್ರಿ ಬರುತ್ತೆ ಒಂದಷ್ಟು, ಅದನ್ನ ಇಟ್ಕೊಳ್ಬೇಕು ಅಂತಂದರೆ ಆಗೋದಿಲ್ಲ. ಯಾಕಂತಂದರೆ ಸಾಕಷ್ಟು ಕಮಿಟ್ಮೆಂಟ್ಸು, ಇಷ್ಟು ವರ್ಷದಿಂದ ಕೂಡ ಹಾಕಿರುವಂಥ ಹಣ ಒಂದೇ ಸರಿ ಹೋಗ್ಬಿಟ್ರೆ ಸ್ನೇಹಿತರೆ ಎಷ್ಟರ ಮಟ್ಟಿಗೆ ಕಷ್ಟ ಆಗುತ್ತೆ ಅಲ್ವಾ. ಆ ಕಾರಣದಿಂದ ಸ್ನೇಹಿತರೆ, rayaru ನನ್ನ ಜೀವನದಲ್ಲಿ ಲೈಫಲ್ಲಿ ಬಂದು ಪವಾಡವನ್ನು ಸೃಷ್ಟಿಸಿದ್ದಾರೆ. ಯಾರೋ ವ್ಯಕ್ತಿ ಅವತ್ತು ಅವ್ರೇನು ಮದುವೆ ಕರಿಬೇಕು ಅಂತ ಏನಿರಲಿಲ್ಲ ಸರ್ ನಮಗೆ, ಅವ್ರು ನಮಗೆ ಹಳೆಯ ನೆಂಟರು, ದೂರದ ನೆಂಟರು, ಹಾಗೆ ಏನೋ ಕರಿಬೇಕು ಮಾಡಬೇಕು ಅನ್ನೋ ರೀತಿಲಿ ಅವ್ರಿಗೆ ಫೋನ್ ಮಾಡಿದ್ದಾರೆ, ಕರೆದಿದ್ದಾರೆ. ಅದ್ರ ಜೊತೆಗೆ ನಾನು ಕಷ್ಟನೂ ಹೇಳ್ಕೊಂಬಿಟ್ಟೆ. ಅದು ನಿಜವಾಗ್ಲೂ ರಾಯರೇ ಆ ವ್ಯಕ್ತಿ ಕೈಲಿ ಫೋನ್ ಮಾಡಿಸಿ ಏನಿದ್ದಾರೆ ನನಗೆ ಈ ಒಂದು ಸಹಾಯವನ್ನು ಆ ಟೈಮ್ಗೆ ಮಾಡಿದ್ರು ಅನ್ನೋ ಒಂದು ಪವಾಡವನ್ನು ಅವರು ಹಂಚ್ಕೊಳ್ತಾರೆ. ಸಾಕಷ್ಟು ಜನಕ್ಕೆ ಸಾಕಷ್ಟು ಪವಾಡಗಳಾಗಿರುತ್ತೆ. ಇದು ಕೆಲವರಿಗೆ ಅನ್ನಿಸ್ಬೋದು, ಇದೇನಪ್ಪ ಈ ರೀತಿ ಸಿಂಪಲ್, ಈ ರೀತಿ ಹಿಂಗಾಗಿದೆ, 1 ಲಕ್ಷ ರೂಪಾಯಿ ಅಡ್ಜಸ್ಟ್ಮೆಂಟ್ ಮಾಡೋಕ್ಕಾಗಲಿಲ್ವ, ಇದ್ಯಾವ ಪವಾಡ ಹಾಗೆ ಹೀಗೆ ಅಂತ. ಬಟ್ ಸ್ನೇಹಿತರೆ, ಆ ಕಷ್ಟದ ಸಮಯದಲ್ಲಿ ಆ ಒಂದು ಸಮಯಕ್ಕೆ ತಕ್ಕ ಹಾಗೆ ಏನಿದೆ ಒಂದು ಅಮೌಂಟ್ ಅಡ್ಜಸ್ಟ್ ಆಗೋದಾಗಿರ್ಬೋದು, ಇನ್ಯಾವುದೋ ಒಂದು ಕೆಲಸ ಕಾರ್ಯ ಆಗೋದಾಗಿರ್ಬೋದು, ಇದೆಲ್ಲ ಆಗೋದಿದೆಯಲ್ಲ, ಇದೆಲ್ಲ ಸುಮ್ಮನೆ ಸುಮ್ಮನೆ ಆಗುವಂಥದ್ದಲ್ಲ.
ಇವೆಲ್ಲ ಆಗ್ಬೇಕಂತಂದರೆ ಅಲ್ಲೊಬ್ಬ ಇದ್ದಾನೆ, ಅವ್ನು ಮಾಡಿಸ್ಬೇಕು. ಅದೇ ಗುರುರಾಯರು. ಅವರ ಅನುಗ್ರಹ ಇತ್ತು ಅಂತಂದರೆ ಏನಿದೆ ಎಲ್ಲ ಸೂತ್ರವಾಗಿ ನಡೆಯುತ್ತೆ, ಎಲ್ಲವೂ ಕೂಡ ಚೆನ್ನಾಗಿ ನಡೆಯುತ್ತೆ. ಸ್ನೇಹಿತರೆ, ನಿತಿನ್ ಅವ್ರದ್ದು ಏನಿದೆ ಬರೀ ಒಂದು ಉದಾಹರಣೆ, ಈ ಥರ ಸಾಕಷ್ಟು ಮಿರಾಕಲ್ಸು ಇನ್ನು ಮುಂದಿನ ವಿಡಿಯೋಗಳಲ್ಲಿ ಸಾಕಷ್ಟು ಜನ ಮಾತಾಡಿದ್ದಾರೆ ಅವ್ರಿಗೆ ಆಗಿರುವಂಥ ಮಿರಾಕಲ್ಸ್. ಅದನ್ನು ಕೂಡ ನಾನು ಏನಿದೆ ನಮ್ಮ ಗುರು Raghavendra ಟಿವಿಲಿ ಪಬ್ಲಿಷ್ ಮಾಡ್ತೀನಿ. ನಿಮ್ಮ ಲೈಫ್ನಲ್ಲಿ ಕೂಡ ಏನಾದರೂ ಪವಾಡಗಳ ಈ ರೀತಿ ಆಗಿದೆ ಅಂತಂದರೆ ಸ್ನೇಹಿತರೆ, ರಾತ್ರಿ 8 ಗಂಟೆ ನಂತರ ಏನಿದೆ ನನಗೆ ವಾಟ್ಸಪ್ ಮಾಡ್ಬೋದು. ಸೊ ನಿಮ್ಮ ಒಂದು ಪವಾಡನ ಏನಿದೆ ರೆಕಾರ್ಡ್ ಮಾಡಿ ನನಗೆ ಕಳಿಸ್ಬೋದು. ಸುಮಾರು ಅದೊಂದು 3 ನಿಮಿಷದ ಒಳಗಡೆ ಇರಬೇಕು. ಮತ್ತು ನಿಮ್ಮ ಸಕಲ ಸಮಸ್ಯೆ ಪರಿಹಾರಕ್ಕಾಗಿ guru Raghavendra TV ಕಡೆಯಿಂದ ಕೊಡ್ತಾ ಇರುವಂತಹ ನಾಮಲೇಖನ ಪುಸ್ತಕಗಳನ್ನು ಕೊಡ್ತಾ ಇದ್ದೇವೆ. ಇದನ್ನು ಪಡೆದು ಏನಿದೆ ನೀವು ಅದನ್ನು ಬರೆದು ನಿಮ್ಮ ಸಮಸ್ಯೆಗಳನ್ನು ಪರಿಹರಿಸಿಕೊಳ್ಳಬಹುದು. ಈ ಬುಕ್ಕನ್ನು ಹೇಗೆ ಬರಿಬೇಕು, ಹೇಗೆ ಮಾಡಬೇಕು ಎಲ್ಲವನ್ನೂ ಕೂಡ ನಾನು ನಿಮಗೆ ಹೇಳ್ತೇವೆ. 2 ಪುಸ್ತಕ ಕೊರಿಯರ್ ಚಾರ್ಜ್ ಎಲ್ಲ ಸೇರಿ 170 ರೂಪಾಯಿ ಮಾತ್ರ ತೊಗೊತಾ ಇದ್ದೀವಿ, 170 ರುಪೀಸು. 10,000 ಬಾರಿ ನಾಮಲೇಖನವನ್ನು ಬರೆಯುವಂತಹ ಒಂದು ಅವಕಾಶವನ್ನು ಅದರಲ್ಲಿ ಕೊಟ್ಟಿದ್ದೇವೆ. ಹಾಗೆ ಸ್ನೇಹಿತರೆ, ಸಾಕಷ್ಟು ರೀತಿಯ ಒಂದು ರಾಯರ ಅನುಗ್ರಹಕ್ಕಾಗಿ ರಾಯರನ್ನು ಪ್ರತಿನಿತ್ಯ ಧ್ಯಾನ ಮಾಡಿ, ಪ್ರತಿ ಗುರುವಾರ ಅಲ್ಲ ಪ್ರತಿನಿತ್ಯ ಧ್ಯಾನ ಮಾಡಿ. ಖಂಡಿತ ಗುರು ರಾಯರು ನಿಮ್ಮ ಲೈಫ್ನಲ್ಲಿ ಕೂಡ ಒಂದಲ್ಲ ಒಂದು ದಿನ ಬಂದು ಒಂದು ದೊಡ್ಡ ಪವಾಡವನ್ನು ಸೃಷ್ಟಿ ಮಾಡೇ ಮಾಡ್ತಾರೆ. ಖಂಡಿತ ನಿಮ್ಗೆ ಒಳ್ಳೇದಾಗೇ ಆಗುತ್ತೆ. ಶ್ರೀ ಕೃಷ್ಣಾರ್ಪಣಮಸ್ತು. ಗುರು ರಾಘವೇಂದ್ರಾಯ ನಮಃ. ಎಲ್ರಿಗೂ ಕೂಡ ಒಳ್ಳೆಯದಾಗಲಿ.